ಸಂತೋಷ, ರಂಗಣ್ಣ ಮನೇಲಿಲ್ಲ, ಮತ್ಯಾರು ಅಡುಗೆ ಮಾಡಿದಿವತ್ತು? ಸರೋಜನ? ಅಲ್ಲಪ್ಪ, ಸ್ವಪ್ನ. ಏನು, ಸ್ವಪ್ನನಾ? ಹೌದಪ್ಪ, ಸ್ವಪ್ನನೇ. ಅತ್ತೆನೇ ಹೇಳಿದ್ದು ಸ್ವಪ್ನ ಅಡುಗೆ ಮಾಡ್ತಿದ್ದಲ್ಲ ಅಂತ. ರಂಗಯ್ಯ, ಎಲ್ಲಿ ಹೋಗಿದ್ದೆ? ಯಾಕೆಷ್ಟು ಬೇಜಾರಾಗಿದ್ಯಾ? ಏನಾಯ್ತು? ಬುದ್ಧಿ, ನಮ್ಮ ತಾಯಿಯವ್ರಿಗೆ ಹುಷಾರಿರ್ಲಿಲ್ಲ, ಪಕ್ಕದ ಮನೆಯವರು ಹಾಸ್ಪಿಟ್ಲಿಗೆ ಸೇರಿಸಿದ್ರು, ಅದಕ್ಕೆ ನೋಡಕ್ ಹೋಗಿದ್ದೆ. ಅಯ್ಯೋ ಹೌದಾ? ನಾನು ನಿನಗೆ ಸಂಬಳ ಬೇರೆ ಕೊಟ್ಟಿರ್ಲಿಲ್ಲ. ಸಂತೋಷನ ಹತ್ರನಾದರೂ ಇಸ್ಕೊಂಡು ಹೋಗ್ಬೇಕು ತಾನೇ ನೀನು? ಕೇಳೋಣ ಅಂತಾನೆ ಅನ್ಕೊಂಡಿದ್ದೆ ಬುದ್ಧಿ. ಅದೇ ನಿಮ್ಮ ತಂಗಿನ ಕೇಳಿದೆ, ಚಿಕ್ಕದಣಿ ದೊಡ್ಡದಣಿ ಇಬ್ಬರು ಮನೇಲಿಲ್ಲ ಅಂದರು. ಅವ್ರನ್ನೇ ಸ್ವಲ್ಪ ದುಡ್ಡು ಕೊಟ್ಟಿರಿ, ದಣಿಗಳು ಬಂದಮೇಲೆ ಕೊಡ್ತೀನಿ ಅಂತ ಹೇಳಿದೆ. ಆದರೆ ಅವ್ರಿಲ್ಲ ಅಂದ್ಬಿಟ್ರು. ಆಮೇಲೆ ದುಡ್ಡಿಗೆ ಏನು ಮಾಡ್ದೆ ರಂಗಣ್ಣ? ನನಗೊಂದು ಫೋನ್ ಮಾಡುತ್ತಾನೆ. ಆಮೇಲೆ ಸ್ವಪ್ನಮ್ನವ್ರು ಬಂದು ತಮ್ಮ ಹತ್ರ ಇದ್ದಿದ್ದ ದುಡ್ಡನ್ನ ನನಗೆ ಕೊಟ್ಟರು.
ಸ್ವಪ್ನಂದು ಎಂಥ ದೊಡ್ಡ ಗುಣ ಅಂತ ಸಂತೋಷಂಗೆ ಖುಷಿ ಆಗುತ್ತೆ.
ಪಾಪ ಅವಳು, ಅವಳ ಹತ್ರ ಇರೋ ದುಡ್ಡೆಲ್ಲ ನಿನಗೆ ಕೊಟ್ಟಿದ್ದಾಳೆ. ಹೋಗ್ಲಿ ಬಿಡು, ಸಮಯಕ್ಕೆ ಹೇಗೋ ದುಡ್ಡು ಅಡ್ಜಸ್ಟ್ ಆಯ್ತಲ್ಲ, ಅಷ್ಟೇ ಸಾಕು. ಬುದ್ಧಿ, ನೀವೆಲ್ಲ ಊಟ ಮಾಡಿದ್ರಾ? ಹ್ಞೂ ರಂಗಣ್ಣ, ಸ್ವಪ್ನನೇ ಅಡುಗೆ ಮಾಡಿದ್ಲು, ನಾವೆಲ್ಲರೂ ಊಟ ಮಾಡಿದ್ವಿ. ಹೋಗು, ನೀನು ಊಟ ಮಾಡಿ ಹೋಗು. ನಿಮ್ಮ ತಂಗಿಯವರು ನೀನು ಅಡುಗೆ ಮಾಡಿ ನಮಗೆಲ್ಲ ಊಟ ಬಡಿಸ್ಬಿಟ್ಟೆ ಹೋಗಬೇಕು ಅಂತ ಬೈದರು. ಆಗ ಸ್ವಪ್ನಮ್ನವರು, ರಂಗಣ್ಣ ನೀವು ಇಲ್ಲಿ ಬಗ್ಗೆ ಏನೂ ಯೋಚನೆ ಮಾಡಬೇಡಿ, ನಾನು ಎಲ್ಲ ಮ್ಯಾನೇಜ್ ಮಾಡ್ಕೊಳ್ತೀನಿ, ನೀವು ಆರಾಮಾಗಿ ಹೋಗಿ ಬನ್ನಿ ಅಂತ ಹೇಳಿದ್ರು. ಸರಿ, ನೀನೀಗ ಹೋಗಿ ಊಟ ಮಾಡು. ಸಂತೋಷ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತಲ್ಲ. ಹೇಳಿಯಪ್ಪ. ನನಗನ್ಸುತ್ತೆ ನಿಮ್ಮತ್ತೆ ಯಾವುದೋ ಉದ್ದೇಶ ಇಟ್ಕೊಂಡು ಇಲ್ಲಿಗೆ ಬಂದಿದ್ದಾಳೆ ಅಂತ. ವಾಪಸ್ ಊರಿಗೆ ಹೋಗೋ ಮಾತೇ ಇಲ್ಲ. ಅಷ್ಟೇ ಅಲ್ಲಪ್ಪ, ಅವರಿಗೆ ಸ್ವಪ್ನ ಕಂಡ್ರೂ ಆಗಲ್ಲ. ಪಾಪ ಆ ಮಗು ಏನು ಮಾಡಿದೆ ಇವ್ರಿಗೆ?
ಅಣ್ಣ, ಅಣ್ಣ, ಅದು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಏನು ಸರೋಜ ಅದು?
ಅದು ಸ್ವಪ್ನಾನ.
ಸ್ವಪ್ನಾನ?
ಒಂದು ವಾರದ ಮಟ್ಟಿಗೆ ನಮ್ಮನೆ ಕರ್ಕೊಂಡು ಹೋಗ್ತೀನಿ. ಅವಳಿಗೂ ಇಲ್ಲೇ ಇದ್ದು ಬೇಜಾರಾಗಿರುತ್ತೆ. ನಮ್ಮ ವರ್ಷಿಣಿ ಜೊತೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಬರಲಿ.
ಹ್ಞೂ, ಒಳ್ಳೆ ಆಲೋಚನೆನೇ. ನನಗೂ ಹೇಗಿದ್ರು ಆಚೆ ನಾಳಿದ್ದು ನಿಮ್ಮ ಊರಲ್ಲಿ ಕೆಲಸ ಇದೆ. ನಾನು ಸ್ವಪ್ನ ಇಬ್ಬರು ಬರ್ತೀವಿ. ಅವಳನ್ನು ಅಲ್ಲೇ ಬಿಟ್ಟು ನಾನು ಈ ಕಡೆ ಬರ್ತೀನಿ. ಸರಿ, ನೀನು ಹೋಗಿ ನಿಂದು, ನಿನ್ನ ಗಂಡಂದು, ನಿನ್ನ ಮಗಳದೆಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊ. ನಾನು ಹೋಗಿ ಸ್ವಪ್ನ ಹತ್ರ ಮಾತಾಡ್ಕೊಂಡು ಬರ್ತೀನಿ.
ಸರಿ ಅಣ್ಣ. ಸ್ವಪ್ನನ ಮನೆ ಕರ್ಕೊಂಡು ಹೋಗೋದ್ರಿಂದ ವಿಶ್ವ ಸ್ವಪ್ನ ಇಬ್ರು ಒಬ್ರಿಗೊಬ್ರು ಪ್ರೀತಿ ಮಾಡ್ತಾರೆ ಅನ್ನೋದು ಸರೋಜಳ ಉದ್ದೇಶ ಆಗಿರುತ್ತೆ. ಆದ್ರೆ ಇದು ರಾಜಶೇಖರ್ಗೆ ಗೊತ್ತಿರಲ್ಲ.
ಇದೇನಪ್ಪ ಇದು, ಅತ್ತೆ ಈ ರೀತಿ ಹೇಳಿದ್ರು? ಏನೋ ನಿಮ್ಮ ಅತ್ತೆಗೆ ಅಪರೂಪಕ್ಕೆ ಒಳ್ಳೆ ಬುದ್ಧಿ ಬಂದಿದೆ ಅನ್ಸುತ್ತೆ. ಹೋಗ್ಲಿ ಬಿಡು, ಸ್ವಪ್ನಗೂ ಒಂದು ಚೇಂಜ್ ಇರುತ್ತೆ, ಹೋಗಿ ಬರಲಿ. ಅದು ಅಲ್ಲದೆ ಸ್ವಪ್ನ ಅಪ್ಪ ಅಮ್ಮ ಕೂಡ ಅದೇ ಊರಲ್ಲಿದ್ದಾರೆ. ಸರಿ, ನಾನು ಈಗಲೇ ಹೋಗಿ ಸ್ವಪ್ನ ಹತ್ರ ಮಾತಾಡ್ಕೊಂಡು ಬರ್ತೀನಿ.
ಸ್ವಪ್ನ, ನೀನು ಮಾಡಿದ ಅಡುಗೆ ತುಂಬ ರುಚಿಯಾಗಿತ್ತಮ್ಮ.
Thanks uncle. ನಾನು ನಿಮ್ಮನ್ನು ಹುಡ್ಕೊಂಡೇ ಬರ್ತಿದ್ದೆ. ಬೆಳಗ್ಗಿಂದ ನೀವು ಕಾಣಿಸ್ಲೇ ಇಲ್ಲ ಸರಿಯಾಗಿ. ಏನಂಕಲ್, ಅಷ್ಟೊಂದು ಬ್ಯುಸಿನಾ?
ಹೀಗೆ ನಮ್ಮ ಕೆಲಸ ಅದು ಇದು ಅಂತ ಸ್ವಲ್ಪ ಓಡಾಟ ಅಷ್ಟೆ. ಸ್ವಪ್ನ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಹೇಳಿ ಅಂಕಲ್.
ಏನು ಗೊತ್ತಾ, ಆಚೆ ನಾಳಿದ್ದು ನನ್ನ ತಂಗಿ ಊರಲ್ಲಿ ನಂಗೊಂದು ಸ್ವಲ್ಪ ಕೆಲಸ ಇದೆ. ಅವಳು ಊರಿಗೆ ಹೊರಡ್ತೀನಿ ಅಂದ್ಲು. ಜೊತೆಗೆ ಸ್ವಪ್ನನೂ ಒಂದು ವಾರದ ಮಟ್ಟಿಗೆ ನಮ್ಮ ಮನೆಗೆ ಕಳಿಸ್ಕೊಡು, ವರ್ಷಿಣಿ ಜೊತೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಬರ್ಲಿ, ಅವಳಿಗೂ ಸ್ವಲ್ಪ ಚೇಂಜ್ ಇರುತ್ತೆ ಅಂತ ಅಂದ್ಲು. ನನಗೂ ಅದೇ ಸರಿ ಅನ್ನಿಸ್ತು. ನೀನೇನಂತೀಯ?
ನಾನು ಅವ್ರ ಮನೇಲಿ.
ನನಗೂ ಅಲ್ಲಿ ಕೆಲಸ ಇದೆ, ಒಂದಿನ ನಾನು ಅಲ್ಲೇ ಇರಬೇಕಾಗುತ್ತೆ. ನಿನಗಿಷ್ಟ ಇಲ್ಲ ಅಂದರೆ ಸಂತೋಷ ಇಲ್ಲಿರ್ತಾನೆ, ನೀನು ಬೇಕಾದ್ರೆ ಇಲ್ಲೇ ಇರು, ಹೇಗಾದರೂ ಸರಿ.
ಅಯ್ಯೋ, ಸಂತೋಷ್ ಅವರೊಬ್ಬರೇ ಇಲ್ಲಿರ್ತಾರೆ, ಅವ್ರ ಜೊತೆ ಹೇಗಿರೋದು? ಬೇಡ ಬೇಡ, ಅಲ್ಲಿಗೆ ಹೋಗ್ಬಿಡೋಣ. ಸರಿ ಅಂಕಲ್, ನಾನು ವರ್ಷಿಣಿ ಮನೆಗೆ ಹೋಗ್ತೀನಿ.
ಸರಿ, ಹಾಗಾದರೆ ನೀನು ಒಂದು ವಾರಕ್ಕಾಗುವಷ್ಟು ಲಗೇಜ್ ಪ್ಯಾಕ್ ಮಾಡ್ಕೊ, ಹೋಗೋಣ.
ಹೀಗೆ 2-3 ದಿನ ಕಳೆಯುತ್ತೆ. ಎಲ್ಲರೂ ರಾಜಶೇಖರ್ ತಂಗಿ ಸರೋಜಾ ಮನೆಗೆ ಹೋಗ್ತಾರೆ. ಎಲ್ಲರೂ ಸರೋಜನ್ ಮನೆಗೆ ಬಂದ್ಮೇಲೆ,
ಸ್ವಪ್ನ. ಸರಿಯಮ್ಮ, ನಂಗೆ ಗೊತ್ತಾಯ್ತು. ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಡ್ತೀನಿ. ನೀನೊಂದು ವಾರ ಇದ್ಬಿಟ್ಟು ಆಮೇಲೆ ಬಾ.
ಸರಿ ಸ್ವಪ್ನ, ಇದನ್ನ ನಿನ್ನ ಮನೆ ಅಂತಾನೆ ತಿಳ್ಕೊ, ಯಾವುದೇ ಸಂಕೋಚ ಬೇಡ. ಸ್ವಪ್ನ, ನಿನ್ನ ಜೊತೆಗೆ ನಾನಿದ್ದೀನಿ, ನೀ ಏನೇ ಯೋಚನೆ ಮಾಡಬೇಡ. ಮಾವ, ನೀವು ಆರಾಮಾಗಿ ಹೋಗಿ ಬನ್ನಿ, ಸ್ವಪ್ನ ಜೊತೆ ನಾವೆಲ್ಲರೂ ಇರ್ತೀವಿ.
ಸರಿಯಮ್ಮ, ಸರಿ, ನಾನಿನ್ನು ಬರ್ತೀನಿ. ಸರೋಜ, ನಂಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗಿ ಬರ್ತೀನಿ.
ಓ ವಿಶ್ವ, ಬಾಪ. ಸ್ವಪ್ನ, ಇವನ್ ನನ್ನ ಮಗ ವಿಶ್ವ. ವಿಶ್ವಂಗೆ ಸ್ವಪ್ನ ನೋಡಿದ ತಕ್ಷಣ ವಾವ್, ಎಷ್ಟು ಚೆನ್ನಾಗಿದ್ದಾಳೆ ಅಂತ ಅನ್ಸುತ್ತೆ.
ವಾವ್, ಯಾರಮ್ಮ ಇದು? ಸೂಪರ್ ಆಗಿದ್ದಾಳೆ.
<laughs> ಇವಳು ನಿಮ್ಮ ಮಾವನ ಫ್ರೆಂಡ್ ಮಗಳು ಸ್ವಪ್ನ ಅಂತ. ಸ್ವಪ್ನ, ಅಯ್ಯೋ ಸ್ವಪ್ನ, ಯಾಕೆ ಗಾಬರಿ ಆಗಿದ್ಯಾ? ಅವ್ನು ಬೇರೆ ಯಾರೂ ಅಲ್ಲ, ನಮ್ಮಣ್ಣ. ಹಾ, ಗೊತ್ತಾಯ್ತು. ವರ್ಷಿಣಿ ನಡಿ, ನಾವು ಸ್ವಲ್ಪ ಅಂಗಡಿಗೆ ಹೋಗಿ ದಿನಸಿ ಎಲ್ಲ ತಗೊಂಡು ಬರೋಣ. ಸರಿ ಅಮ್ಮ. ವರ್ಷಿಣಿ, ನಾನು ಬರ್ತೀನಿ ನಿಮ್ಮ ಜೊತೆ. ಅಯ್ಯೋ, ನೀನು ಆರಾಮಾಗಿ ರೆಸ್ಟ್ ತಗೋ ಸ್ವಪ್ನ. ಬಿಸಿಲಲ್ಲೆಲ್ಲ ಸುತ್ತಾಡ್ಸಿದ್ರೆ ಆಮೇಲೆ ಏನಿಲ್ಲ, ನಮ್ಮಣ್ಣ ನನ್ನ ವರ್ಷಿಣಿನೂ ಹುರಿದು ಮುಕ್ಬಿಡ್ತಾನೆ. <laughs> ಇಲ್ಲೇ ಹತ್ರದಲ್ಲೇ ಇದೆ, ನಾನು ವರ್ಷಿಣಿ ಹೋಗಿ ಬರ್ತೀವಿ, ನೀನು ಆರಾಮಾಗಿ ರೆಸ್ಟ್ ತಗೋ, ಸರಿನಾ? ಬಾ ವರ್ಷಿಣಿ, ಹೊತ್ತಾಯ್ತು.
ಸ್ವಪ್ನಂಗೆ ಮಾತಾಡೋಕೆ ಬಿಡ್ದೇನೆ ವರ್ಷಿಣಿ ಹಾಗೆ ಅವರಮ್ಮ ಇಬ್ರು ಅಂಗಡಿಗೆ ಹೋಗ್ತಾರೆ. ಅವರಿಬ್ರು ಬೇಕಂತಾನೆ ಆಚೆ ಹೋಗ್ತಾರೆ. ಯಾಕಂದ್ರೆ ವಿಶ್ವ ಸ್ವಪ್ನ ಇಬ್ರು ಮನೇಲೇ ಇದ್ರೆ ಒಬ್ರಿಗೊಬ್ರಿಗೆ ಮಾತಾಡಿ ಪ್ರೀತಿ ಬೆಳೆಯುತ್ತೆ ಅಂತ. ಆದ್ರೆ ಸ್ವಪ್ನಂಗೆ ವಿಶ್ವನ್ ನೋಡಿದ ತಕ್ಷಣ ಯಾಕ ಅವ್ನು ಸರಿ ಇಲ್ಲ ಅಂತ ಅನ್ನಿಸ್ತಿರುತ್ತೆ. ಅದಕ್ಕೆ ಅವಳು ಅವ್ರ ಜೊತೆ ಹೋಗೋಣ ಅಂತ ಅನ್ಕೋತಿರ್ತಾಳೆ.
ಸ್ವಪ್ನ, ನೀನು ಎಷ್ಟು ಚೆನ್ನಾಗಿದ್ಯಾ ಗೊತ್ತಾ? ನಿನ್ನಂತ ಸುಂದರವಾಗಿರೋ ಹುಡುಗಿ ನಮ್ಮ ಮನೆಗೆ ಬರ್ತಾಳೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ಅಂದ್ರೆ ನೀವು ಏನು ಹೇಳ್ತಿದ್ದೀರಾ?
ಹೇಗೋ ಅಮ್ಮ ವರ್ಷಿಣಿ ಇಬ್ಬರು ಮನೇಲಿಲ್ಲ, ನಾವಿಬ್ರು ಆರಾಮಾಗಿ ಕಾಲ ಕಳಿಬೋದಲ್ವಾ?
ಸ್ವಪ್ನಂಗೆ ನಾನು ಯಾಕಾದ್ರೂ ಇಲ್ಲಿಗೆ ಬಂದೋ ಅಂತ ಅನ್ನಿಸ್ತಿರುತ್ತೆ. ನನಗೆ ತುಂಬ ಟಯರ್ಡ್ ಆಗಿದೆ, ನನಗೆ ಸ್ವಲ್ಪ ರೆಸ್ಟ್ ಬೇಕು.
ಸರಿ, ನೀನು ಹೋಗಿ ರೆಸ್ಟ್ ಮಾಡು, ಆಮೇಲೆ ನೋಡೋಣ.
ಸ್ವಪ್ನ ಏನೂ ಮಾತಾಡದೆ ಅಲ್ಲಿಂದ ಹೊಟ್ಟೋಗ್ತಾಳೆ. ಅಯ್ಯೋ, ನಾನು ಅಲ್ಲೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಪಾಪ ಸಂತೋಷ್ ಅವರು ಒಂದು ದಿನನೂ ನನ್ನ ಹತ್ರ ಕೆಟ್ಟದಾಗಿ ನಡ್ಕೊಂಡಿರ್ಲಿಲ್ಲ. ನಾನು ಯಾಕಾದರೂ ಇಲ್ಲಿಗೆ ಬಂದೋ. ನನಗನ್ಸುತ್ತೆ ವರ್ಷಿಣಿ ಹಾಗೆ ಅವರಮ್ಮ ಇಬ್ಬರು ಪ್ಲ್ಯಾನ್ ಮಾಡಿ ಬೇಕು ಅಂತಾನೆ ನನ್ನ ಇಲ್ಲಿ ಕರ್ಸ್ಕೊಂಡ್ರ ಅಂತ. ಅಯ್ಯೋ, ಈಗೇನಪ್ಪ ಮಾಡೋದು? ಅಂಕಲಿಗೆ ಫೋನ್ ಮಾಡಿ ನಾನು ಅಲ್ಲಿಗೆ ಬರ್ತೀನಿ ಅಂದರೆ ಯಾಕೆ ಅಂತ ಕೇಳ್ತಾರೆ. ಏನಂತ ಹೇಳೋದು? ಇರೋ ವಿಷಯ ಹೇಳಿದ್ರೆ ಅಣ್ಣ ತಂಗಿ ಮಧ್ಯೆ ನಾನೇ ತಂದಿಟ್ಟಂಗಾಗುತ್ತೆ. ದೇವ್ರೆ, ಏನು ಮಾಡೋದಪ್ಪ ಈಗ? ಸ್ವಪ್ನ ಇದೇ ಯೋಚನೆಯಲ್ಲಿ ಸಂಜೆವರೆಗೂ ಕಾಲ ಹಾಕ್ತಾಳೆ. ಸ್ವಪ್ನ, ಹಾ ಬಂದೆ. ಸ್ವಪ್ನ, ನಿಮ್ಮ ತಂದೆ ತಾಯಿ ಬಂದಿದ್ದಾರೆ. ನಿನ್ನ ಅವರು ಅವ್ರ ಮನೆಗೆ ಕರ್ಕೊಂಡು ಹೋಗ್ಬೇಕಂತೆ. ನಿನಗಿಷ್ಟ ಇದ್ರೆ ಅವ್ರ ಜೊತೆ ನೀನು ಹೋಗ್ಬೋದು. ಆಮೇಲೆ ಒಂದೆರಡು ದಿನ ನಮ್ಮಲ್ಲಿರುವಂತೆ, ಇಲ್ಲ ಅಂದರೆ ಇಲ್ಲೇ ಇರು. ಸ್ವಪ್ನ, ಅವತ್ತು ನನ್ನ ಆಸೆಯಿಂದ ನಿನ್ನ ನೋಡಕ್ ಬಂದೆ. ಆದರೆ ನೀನು ನನ್ನ ಮುಖನೂ ನೋಡಲಿಲ್ಲ, ಮಾತು ಆಡಿಸ್ಲಿಲ್ಲ. ಇವತ್ತು ನೀನು ನಮ್ಮೂರಿಗೆ ಬಂದಿದ್ಯಾ, ದಯವಿಟ್ಟು ಬರಲ್ಲ ಅನ್ಬೇಡಮ್ಮ, ಪ್ಲೀಸ್ ಒಂದೇ ಒಂದ್ಸರಿ ನಮ್ಮ ಮನೆಗೆ ಬಾ. ಈಗ ಸ್ವಪ್ನಂಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿರಲ್ಲ. ಅವರಮ್ಮನ ನೋಡಿದ ತಕ್ಷಣ ಅವಳಿಗೆ ಸತ್ತೋಗಿರೋ ಅವರಪ್ಪನೇ ನೆನಪಾಗ್ತಿರ್ತಾರೆ. ಕಡೆವರೆಗೂ ಅಪ್ಪ ನನ್ನ ಹೆಂಡತಿ ಬರ್ತಾಳೆ ಅಂತಾನೆ ಜೀವ ಬಿಟ್ರು, ಆಕೆಲ್ಲ ಬರಲಿಲ್ಲ ಅನ್ನೋ ಕೋಪ ಅವಳಲ್ಲಿ ಈಗಲೂ ಇರುತ್ತೆ. ಆದರೆ ವಿಶ್ವನಿಂದ ತಪ್ಪಿಸ್ಕೊಳ್ಳೋಕ್ಕೆ ಇದೊಂದೇ ದಾರಿ ಅಂತ ಯೋಚನೆ ಮಾಡಿ ಇಲ್ಲಿದ್ರೆ ತನಗೆ ಅಪಾಯ ಖಂಡಿತ ಅಂತ ಹೇಳಿ ಸ್ವಪ್ನ ತನ್ನ ಅಪ್ಪ ಅಮ್ಮನ ಜೊತೆ ಹೊರಡಕ್ಕೆ ರೆಡಿ ಆಗ್ತಾಳೆ. ಸರಿ, ನಾನು ಇವ್ರ ಜೊತೆ ಅವ್ರ ಮನೆಗೆ ಹೋಗ್ತೀನಿ. ಸ್ವಪ್ನ ಹೇಳಿದ ಮಾತು ಕೇಳಿ ಅವರಮ್ಮಂಗೆ ತುಂಬಾನೇ ಖುಷಿ ಆಗುತ್ತೆ. ಸರಿ ಅಂತ ಹೇಳಿ ಸ್ವಪ್ನನ ಅಲ್ಲಿಂದ ತಮ್ಮ ಮನೆಗೆ ಕರ್ಕೊಂಡು ಹೋಗ್ತಾರೆ.
ಶಾರದಾ, ನಾನು ಸ್ವಲ್ಪ ಆಚೆ ಹೋಗಿ ಬರ್ತೀನಿ.
ಸರಿ. ಸ್ವಪ್ನ, ಇವತ್ತು ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನನಗೆ ನಿಜವಾಗ್ಲೂ ನಂಬಕ್ಕೆ ಆಗ್ತಿಲ್ಲ ನೀನು ನನ್ನ ಕಣ್ಮುಂದೆ ಇದೆಯಾ ಅಂದ್ರೆ. ಒಂದೇ ಒಂದ್ಸರಿ ಅಮ್ಮ ಅಂತ ಕರಿಯಮ್ಮ, ಪ್ಲೀಸ್ ಕಣೆ, ಒಂದೇ ಒಂದ್ಸರಿ ಅಮ್ಮ ಅಂತ ಕರಿ. ಸ್ವಪ್ನಂಗೆ ನೂರಾರು ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ. ತನ್ನಮ್ಮನ ನೀನು ಯಾಕೆ ಅಪ್ಪನ ಬಿಟ್ಟು ಹೋದೆ, ಅವ್ರು ನಿನಗೇನು ಕಮ್ಮಿ ಮಾಡಿದ್ರು ಅಂತೆಲ್ಲ ಕೇಳಬೇಕು ಅಂತ ಅನ್ಸುತ್ತೆ. ಆದರೆ ಈಗ ಅಪ್ಪನೇ ಇಲ್ಲ, ಇದನ್ನೆಲ್ಲ ಕೇಳಿ ಏನು ಪ್ರಯೋಜನ ಅಂತನೂ ಅವಳಿಗೆ ಅನ್ಸುತ್ತೆ. ಅವಳಿಗೇನು ಕೇಳಲ್ಲ. ವಾಸ್ತವನ ಅರ್ಥ ಮಾಡಿಕೊಂಡು ತನ್ನ ತಾಯಿನ ಪ್ರೀತಿಯಿಂದ ಮಾತಾಡಿಸ್ತಾಳೆ. ಅಮ್ಮ, ಅಮ್ಮ. ಸ್ವಪ್ನ, ನನ್ನ ಕಂದ, ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಸರಿ ಪುಟ್ಟ, ನೀನು ಆರಾಮಾಗಿ ರೆಸ್ಟ್ ತಗೋ. ನಿನ್ಗೆ ಏನೇನು ಇಷ್ಟ ಅಂತ ಹೇಳು, ನಾನು ಎಲ್ಲ ಅಡುಗೆ ಮಾಡಿ ನಾನೇ ನಿನ್ನ ಕೈಯಾರ ತಿನ್ನಿಸ್ತೀನಿ, ಸರಿನಾ? ಸರಿ ಅಮ್ಮ. ನಿನ್ನ ಬಾಯಿಂದ ಅಮ್ಮ ಅಂತ ಕರೆಸ್ಕೊಳ್ಳೋಕೆ ಇಷ್ಟು ವರ್ಷಗಳು ಬೇಕಾಯ್ತು ನನಗೆ. ಎಷ್ಟೇ ಆದರೂ ತಾಯಿ ತಾಯಿನೇ. ಅಮ್ಮನ ಪ್ರೀತಿ ಏನು ಅಂತಾನೆ ನನಗೆ ಗೊತ್ತಿರಲಿಲ್ಲ. ಆದರೆ ಈಗ ಅಮ್ಮ ಮಾತಾಡಿದ ಕೇಳಿ ನಾನು ಇಲ್ಲಿಗೆ ಬಂದು ಒಳ್ಳೇದೇ ಮಾಡಿದೆ ಅಂತ ಅನ್ನಿಸ್ತಿದೆ. ಶಾರದಾ ಗಂಡ ಸೋಮಶೇಖರ್ ಹೊರಗಡೆ ಹೋದನು ವಾಪಸ್ ಮನೆಗೆ ಬರ್ತಾನೆ. ಆದರೆ ಸ್ವಪ್ನನ ಏನಂತ ಮಾತಾಡ್ಸೋದು ಅಂತ ಅವನಿಗೆ ಗೊತ್ತಾಗಲ್ಲ. ಯಾಕಂದ್ರೆ ತಾನು ಅವಳ ಹೆತ್ತ ತಂದೆ ಅಲ್ಲ, ಅವಳು ನನ್ನ ತಂದೆಯಾಗಿ ಒಪ್ಕೋತಾಳೋ ಇಲ್ವೋ, ಇದೆಲ್ಲ ಪ್ರಶ್ನೆಗಳು ಅವನ ಮನಸ್ಸಲ್ಲಿರುತ್ತೆ. ಹಾಗಾಗಿ ಅವನು ಸುಮ್ಮನೆ ಹೊಟ್ಟೋಗ್ತಾನೆ. ಎಷ್ಟೇ ಆದರೂ ಅಪ್ಪ ಅಪ್ಪನೇ. ಇವ್ರು ನನಗೆ ಅಪ್ಪ ಅಲ್ವಲ್ಲ, ಅದಕ್ಕೆ ನಾನು ಅವ್ರಿಗೆ ಮಗಳಲ್ಲ. ಅದೇ ಅಪ್ಪ ಆಗಿದ್ರೆ ಚೆನ್ನಾಗಿದ್ಯಾ ಮಗಳೇ ಅಂತ ಎಷ್ಟು ಚೆನ್ನಾಗಿ ಮಾತಾಡ್ಸಿರೋರು.
ಶಾರದಾ, ನಿನ್ನ ಮುಖದಲ್ಲಿ ಈ ನಗು ನೋಡಕ್ಕೆ ಇಷ್ಟು ವರ್ಷಗಳು ಕಾಯ್ಬೇಕಾಯ್ತು.
ಹೌದು ರೀ, ನನ್ನ ಮಗಳು ನಮ್ಮ ಮನೆಗೆ ಬಂದಿದ್ದಾಳೆ. ಇದಕ್ಕಿಂತ ದೊಡ್ಡ ಖುಷಿ ಬೇಕಾ?
ಶಾರದಾ, ಇವತ್ತು ನೀನು ನಿನ್ನ ಮಗಳ ಜೊತೆನೆ ಮಲ್ಕೋ, ನಾನು ಹಾಲಲ್ಲಿ ಮಲ್ಕೋತೀನಿ.
ಯಾಕ್ರಿ? ಅದ್ ಸರಿ, ನೀವ್ಯಾಕೆ ಸ್ವಪ್ನನ ಮಾತಾಡಿಸ್ಲಿಲ್ಲ?
ನೋಡು ಸ್ವಪ್ನ, ನಿನ್ನ ಅಮ್ಮ ಅಂತ ಒಪ್ಕೊಳ್ಳೋಕ್ಕೆ ಇಷ್ಟು ವರ್ಷ ಬೇಕಾಯ್ತು. ಈಗ ಅವಳು ನನ್ನ ಅಪ್ಪ ಅಂತ ಒಪ್ಕೋತಾಳ ಇಲ್ಲ ಅಲ್ವಾ? ಅಕಸ್ಮಾತ್ ನಾನು ಅವಳನ್ನ ಏನಾದರೂ ಮಾತಾಡ್ಸೋದು, ನೀವು ನನಗೇನಾಗಬೇಕು ಅಂತ ಅವಳನ್ನ ಪ್ರಶ್ನೆ ಮಾಡೋದು, ಇದರಿಂದ ನಿನ್ನ ಮನ್ಸಿಗೆ ಬೇಜಾರಾಗೋದು, ಇದು ಯಾವುದು ಬೇಡ ಅಂತಾನೆ ನಾನು ಅವಳನ್ನ ಮಾತಾಡಿಸ್ಲಿಲ್ಲ. ಹೇಗೋ ನಿನ್ನ ಅವಳು ಚೆನ್ನಾಗಿ ಮಾತಾಡಿಸ್ತಿದ್ದಾಳಲ್ಲ, ಅವಳಿಂದ ಇವತ್ತು ನಿನ್ನ ಮುಖದಲ್ಲಿ ನಾನು ನಗು ನೋಡ್ತಿದ್ದೀನಲ್ಲ, ನನಗಷ್ಟೇ ಸಾಕು.
ಇದನ್ನೆಲ್ಲ ಕೇಳಿಸ್ಕೊಂಡಂತ ಸ್ವಪ್ನಂಗೆ ತಾನು ಅವ್ರ ಬಗ್ಗೆ ಎಷ್ಟು ತಪ್ಪಾಗಿ ತಿಳ್ಕೊಂಡೆ ಅಂತ ಅನ್ಸುತ್ತೆ. ಹೌದು, ಅವ್ರು ಹೇಳಿದ್ದು ಸರಿನೇ. ನಾನು ಅಮ್ಮನ್ನ ಅಮ್ಮ ಅಂತ ಕರೆಯೋಕ್ಕೆ ಇಷ್ಟು ವರ್ಷಗಳ ಕಾಲ ಕಾಯಿಸ್ದೆ ಅಂದಮೇಲೆ ಇವ್ರನ್ನ ಹೇಗೆ ನಾನು ಅಪ್ಪ ಅಂತ ಕರೀಲಿ? ಅದು ಸರಿ, ಇವ್ರು ನನಗೆ ಅಪ್ಪ ಅಲ್ಲ, ಆದರೂ ತಂದೆ ಸ್ಥಾನದಲ್ಲಿದ್ದಾರೆ. ನಾನು ಅವ್ರನ್ನ ಅಪ್ಪ ಅಂತ ಕರೀಲಾ ಬೇಡವಾ? ಅವ್ರನ್ನ ನಾನು ಅಪ್ಪ ಅಂತ ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ, ಅದಕ್ಕೆ ನನ್ನ ಮನಸ್ಸು ಒಪ್ಪಲ್ಲ. ಆದರೆ ಪಾಪ ಅವರು, ಅವ್ರೇನು ತಪ್ಪು ಮಾಡಿದ್ದಾರೆ? ತಾನಿಲ್ಲಿಗೆ ಬಂದಿದ್ದ ತಪ್ಪ ಸರಿನಾ ಏನು ಅನ್ನೋದೇ ಸ್ವಪ್ನಂಗೆ ಗೊತ್ತಾಗ್ತಿರಲ್ಲ. ಅವಳು ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಸ್ವಪ್ನ ಸೋಮಶೇಖರ್ ಅವ್ರನ್ನ ತನ್ನ ತಂದೆ ಅಂತ ಅಕ್ಸೆಪ್ಟ್ ಮಾಡ್ಕೋತಾಳ ಇಲ್ವಾ ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಸಿಗ್ತೀನಿ. Bye friends.